ನಮಸ್ಕಾರ, ಏನ್ರಿ ಡಿ ಆರ್ ವಿ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಮಚ್ಚಿ ಹಿಡ್ಕೊಂಡ ಮಗನೇ ಜೈಲಿಗೆ ಹೋಗ್ಬಿಟ್ಟ ಶಿವನೇ. ಲಾಂಗ್ ಹಿಡಿದ ಸ್ಯಾಂಡ್ಲ್ವುಡ್ ದಾಸನ ಫ್ಯಾನ್ಸು ಸೀದಾ ಜೈಲಿಗೆ ನಡಿ ಅಂದ್ಬಿಟ್ರು ಪೊಲೀಸರು. ದರ್ಶನ್ ಆಯ್ತು, ದರ್ಶನ್ ಫ್ಯಾನ್ಸ್ಗೂ ಕೂಡ ಈಗ ಸಂಕಷ್ಟ ಶುರುವಾಗಿದೆ. ಶೋ ಆಫ್ ಮಾಡಲು ಹೋಗಿ ಅಂಧರಾಗಿದ್ದಾರೆ ಡಿ ಬಾಸ್ ಫ್ಯಾನ್ಸ್. ಕರಿ ಬಟ್ಟೆ ಮೇಲೆ ರಾರಾಜಿಸಿದ ದರ್ಶನ್ ಫಿಲಂಗಳ ಹೆಸರು. ಕೈಯಲ್ಲಿ ಮಚ್ಚು, ರೋಡಲ್ಲೇ ಫೋಸು, ಇನ್ಸ್ಟಾದಲ್ಲಿ ಪೋಸ್ಟು. ದೌಲತ್ತು ತೋರಿಸಿ ಅಂಧರಾದ್ರು ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳು. ಮಚ್ಚಿಡ್ಕೊಂಡ ಮಗ ಜೈಲಿಗೆ ಹೋಗ್ಬಿಟ್ಟ ಶಿವ. ಲಾಂಗು ಹಿಡಿದ ಸ್ಯಾಂಡ್ಲ್ವುಡ್ನ ದಾಸನ ಫ್ಯಾನ್ಸ್ ಅಂಧರಾಗಿದ್ರು. ಸೀದಾ ಜೈಲಿಗೆ ನಡಿ ಅಂದ್ಬಿಟ್ರು ಪೊಲೀಸರು ಇವರಿಗೆ. ಮಚ್ಚಿಡ್ಕೊಂಡು ಶೋಕಿ ಮಾಡಿದ್ರೆ ಬಿಟ್ಟು ಬಿಡ್ತಾರ. ದರ್ಶನ್ ಆಯ್ತು, ದರ್ಶನ್ ಫ್ಯಾನ್ಸ್ಗೂ ಕೂಡ ಈಗ ಸಂಕಷ್ಟ ಶುರುವಾಗಿದೆ. ಶೋ ಆಫ್ ಮಾಡಲು ಹೋಗಿ ಅಂಧರಾದ್ರು ಡಿ ಬಾಸ್ ಫ್ಯಾನ್ಸ್. ಕರಿ ಬಟ್ಟೆ ಮೇಲೆ ರಾರಾಜಿಸಿದ ದರ್ಶನ್ ಫಿಲಂಗಳ ಹೆಸರು. ಕೈಯಲ್ಲಿ ಮಚ್ಚಿಡ್ಕೊಂಡು ರೋಡಲ್ಲಿ ಫೋಸ್ ಕೊಡ್ತಾ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತಾರೆ. ಅದಾದ ನಂತರ ಪೊಲೀಸ್ನವರು ಬನ್ರಪ್ಪ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ದೌಲತ್ತು ತೋರಿಸಿದ್ದಕ್ಕೆ ಪೊಲೀಸರಿಗೆ ಅತಿಥಿಗಳಾಗಿದ್ರು ದರ್ಶನ್ ಫ್ಯಾನ್ಸ್. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಿಬ್ಬರು ಅಂಧರಾಗಿದ್ರು. ಸೀದಾ ಜೈಲೊಳಗೆ ಹಾಕಿದ್ರು ಈ ಇಬ್ಬರನ್ನ. ಇವರೇನ್ ಸಾಮಾನ್ಯದವರಲ್ಲ, ಇವ್ರಿಗೂ ಕೂಡ ಒಂದು ಸಣ್ಣ ಫ್ಯಾನ್ ಬೇಸ್ ಕೂಡ ಇದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡಬೇಕಾಯ್ತು ಅಂತ ವಿಡಿಯೋ ಆದ್ರೂ ಏನದು ಒಂದ್ಸಾರಿ ನೋಡೋಣ ಬನ್ನಿ. ಸಂಜೆ ಅರೆಸ್ಟ್, ರಾತ್ರೋರಾತ್ರಿ ಆದ್ರೂ ರಿಲೀಸ್. ಮಿಡ್ ನೈಟ್ ರಜತ್ Vinay Gowda ಬಿಡುಗಡೆ ಆಗಿದ್ದಾರೆ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿತ್ತು.
ಸಂಜೆ ಅರೆಸ್ಟ್ ಮಾಡ್ತಾರೆ, ರಾತ್ರೋರಾತ್ರಿ ಬಿಟ್ಟು ಕಳುಹಿಸ್ತಾರೆ ಪೊಲೀಸರು. ಬೆಳಗ್ಗೆ ವಿಚಾರಣೆಗೆ ಬರುವಂತೆ ಹೇಳಿ ರಿಲೀಸ್ ಮಾಡಿ ಕಳುಹಿಸಿದ್ದಾರೆ. ಸಂಜೆ ಅರೆಸ್ಟ್ ಮಾಡ್ತಾರೆ, ರಾತ್ರೋರಾತ್ರಿ ರಿಲೀಸ್. ಮಿಡ್ ನೈಟ್ ರಜತ್, ವಿನಯ್ ಗೌಡನನ್ನ ಬಿಡುಗಡೆ ಮಾಡಲಾಗುತ್ತೆ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ರು ಪೊಲೀಸರು. ನಿನ್ನೆ ಸಂಜೆ ಇಬ್ಬರನ್ನೂ ಕೂಡ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು. ಬಸವೇಶ್ವರ ನಗರ ಪೊಲೀಸರಿಂದ ಅರೆಸ್ಟ್ ಆಗಿತ್ತು. ಆದರೆ ರಾತ್ರೋರಾತ್ರಿ ಬಿಟ್ಟು ಕಳುಹಿಸಿಕೊಟ್ಟಿದ್ದಾರೆ ಈ ಇಬ್ಬರನ್ನ ಪೊಲೀಸರು. ಬೆಳಗ್ಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಕಳುಹಿಸಿದಾರಂತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಫಿಲಂ ರಿಪೋರ್ಟರ್ ಚೇತನ್ ನಾಯಕ್. ಚೇತನ್, Vinay Gowda ಮತ್ತು ರಜತ್ನನ್ನ ಅರೆಸ್ಟ್ ಮಾಡ್ತಾರೆ ನಿನ್ನೆ ಸಂಜೆ. ರಾತ್ರೋರಾತ್ರಿ ಅವರೊಬ್ಬರನ್ನ ಬಿಟ್ಟು ಕಳಿಸ್ತಾರೆ ಅಂದ್ರೆ ಏನರ್ಥ? ಯಾಕಾಗಿ ಬಿಟ್ಟು ಕಳಿಸಿದ್ರು? ಮೊದಲೇ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪ್ರಕರಣವನ್ನ ಕೂಡ ದಾಖಲು ಮಾಡಿದ್ರು, ಅದರಂದ ಅದರ ಅಡಿ ಅಡಿಯಲ್ಲೇ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು.
ಎಸ್ರಾಮ್, ಇದನ್ನ ಈ ಒಂದು ಕೇಸ್ನ ನೋಡೋದಾದ್ರೆ ಎಲ್ಲರಿಗೂ ದೇಶಾದ್ಯಂತ ಹಬ್ಬಿರ್ತಕ್ಕಂಥ ಕೇಸ್ ಇದು. ಏನು ಬಿಗ್ ಬಾಸ್ನ ಮಾಜಿ ಮಾಜಿ ಸ್ಪರ್ಧಿಗಳಾಗಿರ್ತಕ್ಕಂಥ rajath kishan ಹಾಗೂ ಏನು ವಿನಯ್ ಅವರಿದ್ದಾರೆ. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಇವರ ಮೇಲೆ ಕೇಸ್ ದಾಖಲಾಗಿತ್ತು. ಆದರೂ ಕೂಡ ಏನು ಆ, ಇದಕ್ಕೆ ವಿಚಾರಣೆಗೆ ಸಂಬಂಧಪಟ್ಟಂತೆ ಇಂದು ಮುಂಜಾನೆ ಮತ್ತೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಅವರಿಗೆ ವಿಚಾರಣೆಗೆ ಬರೋಕ್ಕೆ ಹೇಳಿದ್ರು. ಆದರೂ ಕೂಡ ಬಂದಿಲ್ಲ. ಇದಕ್ಕೆ ಕಾರಣ ನೋಡೋದಾದ್ರೆ ಏನು kiccha sudeep ಅವರ ಮುಂದಿನ ಸಿನಿಮಾದಲ್ಲಿ ಕೂಡ ವಿಲನ್ ಆಗಿದ್ದಾರೆ ಹಾಗೂ the devil ಸಿನಿಮಾದಲ್ಲೂ ಕೂಡ ಶೂಟಿಂಗ್ನ ಪ್ರಾರಂಭಗೊಳಿಸಿರ್ತಕ್ಕಂಥದ್ದು ವಿನಯ್ ಅವರು. ಆ ಕಾರಣಕ್ಕೆ ಬಂದಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ ಸದ್ಯಕ್ಕೆ.
ಈಗ ಮತ್ತೊಂದು ವಿಚಾರ ಅಂತ ಅಂದ್ರೆ, ನಿನ್ನೆ ಸಂಜೆನೆ ಈ ಒಂದು ಶಸ್ತ್ರಾಸ್ತ್ರ ಪ್ರಕರಣವನ್ನ ಏನು ದಾಖಲಿಸ್ಕೊಂಡಿದ್ರಲ್ಲ, ಅದಾದ ನಂತರ ಇವರನ್ನ ಸಂಜೆನೆ ಅರೆಸ್ಟ್ ಮಾಡಲಾಗುತ್ತೆ. ಮತ್ತೆ ನೋಡಿದ್ರೆ ಮಿಡ್ ನೈಟ್ ಇವರನ್ನ ಬಿಡುಗಡೆ ಮಾಡಿದ್ದಾರೆ. ಮಿಡ್ ನೈಟ್ ಎಲ್ಲ ಬಿಡುಗಡೆ ಮಾಡಬಹುದಾ ಅಂತ ಕಾನೂನು ಪ್ರಕಾರ?
ಎಸ್, ಆ ಥರ ಯಾವುದೇ ಒಂದು ಕಾನೂನು ಇಲ್ಲ. ಆದರೆ ಇವರು ಮಾಡಿರ್ತಕ್ಕಂಥ ಏನು ಸಾಕ್ಷ್ಯ ಏನು ಅಲ್ಲಿ ಪೊಲೀಸ್ ಅವರಿಗೆ ನೀಡಿರ್ತಕ್ಕಂಥ ಸಾಕ್ಷ್ಯ ಮಚ್ಚಿದೆ, ಒಂದು ಫೈಬರಿಂದ ಮಾಡಿರ್ತಕ್ಕಂಥ ಮಚ್ಚು. ಆದರೆ ಅಲ್ಲಿ ಕಂಡು ಬಂದ ವಿಡಿಯೋದಲ್ಲಿ ಕಂಡು ಬಂದಿರತಕ್ಕಂಥದ್ದು ಒರಿಜಿನಲ್ ಮಚ್ಚು. ಈ ಕಾರಣಕ್ಕೆ ಇಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದರಿಂದಾಗಿ ಈಗ ಮತ್ತೆ ಮುಂಜಾನೆಗೆ ಏನು ವಿಚಾರಣೆಗೆ ಕರೆದಿದ್ರು, ಆದರೂ ಕೂಡ ವಿನಯ್ ಅವರು ಸದ್ಯಕ್ಕೆ ಹಾಜರಾಗಿಲ್ಲ.
Okay okay thank you Chetan ತಮ್ಮೆಲ್ಲ ಮಾಹಿತಿಗಾಗಿ. ರೀಲ್ಸ್ ಮಾಡಿ ಪೊಲೀಸ್ ಬಲೆಗೆ ಬಿದ್ದ bigg boss Rajath ಶಸ್ತ್ರಾಸ್ತ್ರ ಕಾಯ್ದೆಯಡಿ ಮಚ್ಚು ಬಳಸಿದ್ದಕ್ಕಾಗಿ ಅರೆಸ್ಟ್ ಮಾಡಲಾಗಿತ್ತು.
ಪೊಲೀಸರಿಂದ ಸಾಕ್ಷ್ಯ ನಾಶ ಕೇಸ್ ದಾಖಲಿಸೋ ಸಾಧ್ಯತೆ ಇದೆ. ಇನ್ನು ವಿಚಾರಣೆಗಾಗಿ ಬಸವೇಶ್ವರ ನಗರ ಠಾಣೆಗೆ ರಜತ್ ಬಂದಿಲ್ಲ. ರೀಲ್ಸ್ ಮಾಡಿ ಪೊಲೀಸ್ ಬಲೆಗೆ ಬಿದ್ದ ಬಿಗ್ ಬಾಸ್ ರಜತ್ ಶಸ್ತ್ರಾಸ್ತ್ರ ಕಾಯ್ದೆಯಡಿ ಮಚ್ಚು ಬಳಸಿದ್ದಕ್ಕಾಗಿ ಅರೆಸ್ಟ್ ಮಾಡಲಾಗಿತ್ತು. ನಿನ್ನೆ ಸಂಜೆ ಅರೆಸ್ಟ್ ಆಗಿ ತಡರಾತ್ರಿ ರಿಲೀಸ್ ಮಾಡಲಾಗಿತ್ತು. ಫೈಬರ್ ಮಚ್ಚು ಬಳಕೆ ಅಂತ ಹೇಳಿ ಹೊರ ಬಂದಿದ್ದ ರಜತ್ ಪುನಃ ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಹೇಳಿ ಕಳುಹಿಸಲಾಗಿತ್ತು. ಆದರೆ ಇಲ್ಲಿ ನೋಡಿದ್ರೆ ರಜತ್ ವಾಪಸ್ ಬಂದೇ ಇಲ್ಲ ಪೊಲೀಸ್ ಠಾಣೆಗೆ. ಕರೆದಾಗ ವಿಚಾರಣೆಗೆ ಹಾಜರಾಗಬೇಕಪ್ಪ, ನಾಳೆ ಬೆಳಗ್ಗೆ ನೀವು ಬರಬೇಕು ಅಂತ ಹೇಳಿ ಪೊಲೀಸ್ನವರು ಹೇಳಿ ಕಳುಹಿಸಿದ್ದಾರೆ. ಆದರೆ ರಜತ್ ಮಾತ್ರ ವಿಚಾರಣೆಗೆ ಹಾಜರಾಗಿಲ್ಲ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಮಚ್ಚು ಬಳಸಿದ್ದಕ್ಕಾಗಿ ರಜತ್ನನ್ನ ಅರೆಸ್ಟ್ ಮಾಡಲಾಗಿತ್ತು. ನಿನ್ನೆ ಸಂಜೆ ಅರೆಸ್ಟ್ ಆಗಿ ತಡರಾತ್ರಿ ರಿಲೀಸ್ ಆಗಿತ್ತು. ಫೈಬರ್ ಮಚ್ಚು ಬಳಕೆ ಅಂತ ಹೇಳಿ ರಜತ್ ಹೊರಗಡೆ ಬಂದಿದ್ದ. ಪುನಃ ಇವತ್ತು ವಿಚಾರಣೆಗೆ ಹಾಜರಾಗಲು ಸೂಚನೆ ನೀಡಿದ್ರು ಪೊಲೀಸರು. ರೀಲ್ಸ್ನಲ್ಲಿ ಒರಿಜಿನಲ್ ಮಚ್ಚಿದೆ, ಇಲ್ಲಿ ಫೈಬರ್ ಮಚ್ಚು ಅಂತ ಹೇಳ್ತಾ ಇದ್ದಾರೆ. ರಜತ್ ಹಾಗೂ ವಿನಯ್ ಮೇಲೆ ಮತ್ತೊಂದು ಕೇಸ್ ದಾಖಲಾಗುತ್ತಾ? ಹಾಗಾದ್ರೆ ಪೊಲೀಸರಿಂದ ಸಾಕ್ಷ್ಯನಾಶ ಕೇಸ್ ದಾಖಲಿಸುವಂತಹ ಸಾಧ್ಯತೆ ಇದೆ ಇವರಿಬ್ಬರ ಮೇಲೆ. ಇನ್ನು ವಿಚಾರಣೆಗಾಗಿ ಬಸವೇಶ್ವರ ನಗರ ಠಾಣೆಗೆ ರಜತ್ ಬಂದಿಲ್ಲ. ನಿನ್ನೆ ಮಧ್ಯರಾತ್ರಿ ಇವರನ್ನ ಹೊರಗಡೆ ಕಳುಹಿಸುವ ಸಂದರ್ಭದಲ್ಲಿ ಅಥವಾ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರು ಹೇಳಿ ಕಳಿಸಿದ್ದಾರೆ, ನಾಳೆ ಬೆಳಗ್ಗೆ ವಿಚಾರಣೆಗೆ ಬರಬೇಕು ಅಂತ ಹೇಳಿ. ಆದ್ರೂ ಕೂಡ ರಜತ್ ವಿಚಾರಣೆಗೆ ಹಾಜರಾಗಿಲ್ಲ. ರೀಲ್ಸ್ ಮಾಡಿ ಫೋರ್ಸ್ ಕೊಟ್ಟಿದ್ದಂತ ರಜತ್ ಮತ್ತು ವಿನಯ್ಗೆ ಪೊಲೀಸರು ಶಾಕ್ ಕೊಟ್ಟಿದ್ರು. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಮಚ್ಚು ಬಳಸಿದ್ದಕ್ಕಾಗಿ ಇಬ್ಬರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಅದರ ಅದರ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಈ ರೀಲ್ಸ್ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಒಂದು ಕಡೆ ರಜತ್ ಅವರ ಶರ್ಟ್ ಮೇಲೆ ನೋಡಬಹುದು ಡಿ ಬಾಸ್ ಅಂತ ಬರ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಪ್ಯಾಂಟ್ ಮೇಲೆ ದರ್ಶನ್ ಅವರ ಎಲ್ಲ ಸಿನಿಮಾಗಳ ಹೆಸರುಗಳು ಕೂಡ ಇರೋದನ್ನ ನೋಡ್ತಾ ಇದ್ದೀವಿ. ದರ್ಶನ್ ಅಭಿನಯದ ಎಲ್ಲ ಸಿನಿಮಾದ ಹೆಸರುಗಳನ್ನು ಕೂಡ ನೋಡ್ತಾ ಇದ್ದೀವಿ.
ನೋಡಿ, ನಿನ್ನೆ ಸಂಜೆ ಅರೆಸ್ಟ್ ಆಗಿ ತಡರಾತ್ರಿಯಲ್ಲಿ ರಿಲೀಸ್ ಆಗಿದ್ದಾರೆ. ಫೈಬರ್ ಮಚ್ಚು ಬಳಕೆ ಅಂತ ಹೇಳಿ ಹೊರ ಬಂದಿದ್ರು ಇವರು. ಪುನಃ ಇವತ್ತು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ಹಾಜರಾಗಿಲ್ಲ. ಇದ್ರ ಜೊತೆಗೆ ಇಲ್ಲಿ ಮತ್ತೊಂದು ಕೇಸ್ ದಾಖಲಾಗುತ್ತಾ, ಸಾಕ್ಷಿ ನಾಶ ಮಾಡಿದ್ದಾರೆ ಅನ್ನೋ ಆಧಾರದ ಮೇಲೆ ಕೇಸ್ ದಾಖಲಾಗುತ್ತಾ ಅನ್ನೋ ಪ್ರಶ್ನೆಯೂ ಕೂಡ ಸಹಜವಾಗಿದೆ. ನಿನ್ನೆ ಪೊಲೀಸರು ಅರೆಸ್ಟ್ ಮಾಡೋಕೆ ಮುನ್ನ ಹೈ ಡ್ರಾಮಾ ನಡೆದಿದೆ. ರಜತ್ ಅರೆಸ್ಟ್ಗೂ ಮುನ್ನ ನಡೆದಿತ್ತು ದೊಡ್ಡ ಹಂಗಾಮ. ಶೂಟಿಂಗ್ನಲ್ಲಿ ಇರೋದಾಗಿ ಸುಳ್ಳು ಹೇಳಿದ ರಜತ್ ಪತ್ನಿ.